Maddur ಬಂದ್ಗೆ ಉತ್ತಮ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲ ಅಂಗಡಿ ಮುಗ್ಗಂಟನ್ನ ಬಂದ್ ಮಾಡಿ ಮಾಲೀಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಿನ್ನೆನೆ ಕರೆ ಕೊಡಲಾಗಿತ್ತು, ಅದೇ ರೀತಿಯಾಗಿ ಇವತ್ತು ಉತ್ತಮ ರೆಸ್ಪಾನ್ಸ್ ಸಿಗ್ತಾ ಇದೆ. ಬಂದ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗ Maddur ಸ್ತಬ್ಧವಾಗಿದೆ, ಯಾರೂ ಇಲ್ಲ ಅಲ್ಲಿ. ಸೊ ನಾಳೆ Maddur ಇಗೆ ಬಿಜೆಪಿ ನಿಯೋಗ ಕೂಡ ಭೇಟಿ ಕೊಡುತ್ತೆ. ಸ್ವಯಂ ಪ್ರೇರಿತವಾಗಿ ಬಂದ್ಗೆ ಮುಂದಾಗಿರುವಂಥದ್ದು ಅಂಗಡಿಯ ಮಾಲೀಕರು. ಬಿಜೆಪಿ ಅಂಡ್ ಹಿಂದೂ ಸಂಘಟನೆಗಳಿಂದ ಬಂದ್ ಯಶಸ್ವಿಗೆ ಸಿದ್ಧತೆಯನ್ನು ಮಾಡಿಕೊಂಡಿದ್ರು. ಅದೇ ರೀತಿಯಾಗಿ ಬಂದ್ ಯಶಸ್ವಿಯಾಗಿದೆ. ಈಗಾಗಲೇ 21 ಮಂದಿಯನ್ನ ಪೊಲೀಸರು ಕೂಡ ಬಂಧಿಸಿದ್ದಾರೆ. ಸೂಕ್ಷ್ಮ ಪ್ರದೇಶಗಳ ಮೇಲೆ ಪೊಲೀಸರು ಕೂಡ ಹದ್ದಿನ ಕಣ್ಣು ಇಟ್ಟಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚು ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ. ಸೊ ಇವತ್ತು ಬಂದ್ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇರುವಂಥದ್ದು. ನಿನ್ನೆ ಗಣೇಶ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಅನ್ಯ ಕೋಮಿನಿಂದ ಆಗಿರುವಂಥ ಕಲ್ಲೆಸೆತ ಇದೆಯಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದೊಡ್ಡ ಮಟ್ಟದಲ್ಲಿ ಹೈಡ್ರಾಮಾ ಆಗತ್ತೆ, ಪ್ರತಿಭಟನೆ ಆಗತ್ತೆ. ಅನಿವಾರ್ಯವಾಗಿ ಲಾಠಿ ಚಾರ್ಜ್ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಕೂಡ ಎದುರಾಗುತ್ತೆ. ಲಾಠಿ ಚಾರ್ಜ್ ಕೂಡ ಆಯಿತು. ಇವತ್ತು ಸ್ವಯಂ ಪ್ರೇರಿತವಾಗಿ ಅಲ್ಲಿರುವಂಥ ಜನ ಇಡೀ Maddur ಪಟ್ಟಣವನ್ನು ಬಂದ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ರೆಸ್ಪಾನ್ಸ್ ಸಿಕ್ಕಿದೆ, ಉತ್ತಮ ರೆಸ್ಪಾನ್ಸ್ ಸಿಕ್ಕಿರುವಂಥದ್ದು. ಎಲ್ಲ ಅಂಗಡಿ ಆ್ಯಂಡ್ ಮುಗ್ಗಟ್ಟನ್ನು ಬಂದ್ ಮಾಡಿ ಈ ರೀತಿಯಾಗಿ ತಮ್ಮ ತಮ್ಮ ವಿರುದ್ಧ, ಅಂದರೆ ಯಾವಾಗ ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಆಯಿತು, ಆಮೇಲೆ ಯಾಕೆ ಹಿಂದೂಗಳು ಹಬ್ಬಗಳನ್ನು ಆಚರಣೆ ಮಾಡಬಾರ್ದು ಅನ್ನುವಂಥ ಪ್ರಶ್ನೆಗಳನ್ನು ಇಟ್ಟಿದ್ದಾರೆ. 21 ಜನರ ಅರೆಸ್ಟ್ ಏನಾಗಿದೆ, ಬೇಲ್ ಸಿಗದೆ ರೀತಿಯಲ್ಲಿ ಆಕ್ಷನ್ ತಗೊಳ್ಬೇಕಾಗತ್ತೆ, ಅದು ಆಗತ್ತಾ ಇಲ್ಲ ಅಂತ. ಸುಖ ಸುಮ್ಮನೆ ಹೋಗ್ತಾ ಇರುವಂಥ ಮೆರವಣಿಗೆಯ ಸಂದರ್ಭದಲ್ಲಿ ಈ ರೀತಿಯಾಗಿ ಕಲ್ಲೆಸೆತ ಆಗಿರುವಂಥದ್ದು. ಒಂದು 20ರಿಂದ 25 ಜನ ಕಲ್ಲೆಸೆದಿದ್ದಾರೆ ಅಂತೇಳಿ, ಅಂದರೆ ಈ ಒಂದು ಘಟನೆಯಲ್ಲಿ ಭಾಗಿಯಾಗಿರುವಂಥದ್ದು 21 ಜನರನ್ನು ಅರೆಸ್ಟ್ ಮಾಡಲಾಗಿದೆ. ಅವರು ಯಾವುದೇ ಕಾರಣಕ್ಕೂ ಬೇಲ್ ಮೇಲೆ ಹೊರಗಡೆ ಬರಬಾರ್ದು ಅಂತ ಸೆಕ್ಷನ್ ಹಾಕಬೇಕು ಅನ್ನುವಂಥ ವಿಚಾರ ಇದೆ. ಆ ರೀತಿಯ ಭರವಸೆಯನ್ನು ಪೊಲೀಸರು ಕೊಟ್ಟಿರೋದ್ರಿಂದಾಗಿ ನಿನ್ನೆ ಪ್ರತಿಭಟನೆಯನ್ನು ವಾಪಸ್ ತೆಗೆದುಕೊಂಡ್ರು.